ಕಾರಣಿಕ ಯುಗಪುರುಷ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳ 157ನೇ ಜಯಂತಿ ಹಿನ್ನೆಲೆ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣಕ್ಕೆ ಆಗಮಿಸಿದ ಗುರುಕುಮಾರೇಶ್ವರ ಜ್ಯೋತಿಯನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಅಣ್ಣಿಗೇರಿಯ ಶ್ರೀ ಗುರು ಯಳಂದೂರು ಬಸವಲಿಂಗ ಶಿವಯೋಗಿಗಳ ಗದ್ದುಗೆಯಿಂದ ಆಗಮಿಸಿದ ಕುಮಾರೇಶ್ವರ ಜ್ಯೋತಿಗೆ ಮುಂಡರಗಿಯ ಸಮಸ್ತ ಜನತೆ ಅಪಾರ ಭಕ್ತಿ ಭಾವದಿಂದ ಸ್ವಾಗತಿಸಿಕೊಂಡರು. ಅಲ್ಲದೆ ಯುವ ಸಮೂಹ ಬೈಕ್ ರ್ಯಾಲಿ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕುಮಾರೇಶ್ವರ ಜ್ಯೋತಿಯನ್ನ ಬರಮಾಡಿಕೊಂಡರು. ಈ ವೇಳೆ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಶಿವಯೋಗಿಗಳು ಸಾನ್ನಿಧ್ಯದಲ್ಲಿ ಹಾಗೂ ಜಯಂತಿ ಮಹೋತ್ಸವದ ಸರ್ವ ನೇತೃತ್ವ ವಹಿಸಿಕೊಂಡಿರುವ ಮಠದ ಉತ್ತರಾಧಿಕಾರಿ ಮಲ್ಲಿಕಾರ್ಜುನ ಸ್ವಾಮಿಗಳು ಸೇರಿದಂತೆ ಹಾವೇರಿಯ ಸದಾಶಿವ ಸ್ವಾಮೀಜಿ, ನಾಗನೂರಿನ ಅಲ್ಲಮ ಪ್ರಭು, ಲಿಂಗನಾಯಕನಹಳ್ಳಿಯ ಚನ್ನವೀರ ಸ್ವಾಮೀಜಿ, ತುಪ್ಪದ ಕುರಹಟ್ಟಿಯ ವಾಗೀಶ ಪಂಡಿರಾಧ್ಯ, ಬಳ್ಳೂಟಿಗೆಯ ಶಿವಕುಮಾರ ಸ್ವಾಮೀಜಿ, ನೀಲಗುಂದದ ಚನ್ನಬಸವ ಸ್ವಾಮೀಜಿ ಸೇರಿದಂತೆ ಹುಕ್ಕೇರಿಯ ಶಿವಬಸವ ಸ್ವಾಮೀಜಿ, ಅಂಕಲಗಿಯ ಅಮರಸಿದ್ದೇಶ್ವರ ಸ್ವಾಮೀಜಿ, ನರಗುಂದದ ಶಿವಕುಮಾರ ಸ್ವಾಮೀಜಿ, ಶಿವಪುರದ ಶಿವಲಿಂಗೇಶ್ವರ ಸ್ವಾಮೀಜಿ ಸೇರಿದಂತೆ ಅನೇಕ ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸ್ಥಳೀಯ ಪುರಸಭೆಯ ನಾಯಕ ಹಾಗೂ ಪಟ್ಟಣದ ಮುಖಂಡರು ಜ್ಯೋತಿಯನ್ನ ಬರಮಾಡಿಕೊಳ್ಳುವ ಮೂಲಕ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇನ್ನು ಕುಮಾರೇಶ್ವರ ಜ್ಯೋತಿ ಶ್ರೀಮಠಕ್ಕೆ ಆಗಮಿಸುತ್ತಿದ್ದಂತೆ ಅಕ್ಕನ ಬಳಗದ ತಾಯಂದಿರು ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳು ಪುಷ್ಪವೃಷ್ಟಿಯ ಮೂಲಕ ಜಯಘೋಷದೊಂದಿಗೆ ಕುಮಾರೇಶ್ವರ ಜ್ಯೋತಿಯನ್ನ ಬರಮಾಡಿಕೊಂಡರು. Arjun Mosmani, NKST4 news bureau, Mundargi.
Jagadguru Hangal Kumareshwara Maharaj ಕಿ, ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ್ ಕಿ.
ದಯವಿಟ್ಟು ಇರುವಂತ ಎಲ್ಲಾ ಜನರು ವೇದಿಕೆಯ ಮುಂಭಾಗದಲ್ಲಿ ನಿಂತಾಗಿ ಆಸೀನರಾಗಲಾಗಿದೆ. ಅಲ್ಲಿ ಬಂದು ಎಲ್ಲರೂ ಆಸೀನರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಜಯಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ ಶಿವ ಹರ ಹರ ಮಹಾದೇವ. ಎಲ್ಲ ಪೂಜೆ ಮುಂದ್ಗಡೆ ಬರಬೇಕು. ಜಗದ್ಗುರು ಅನ್ನದಾನೀಶ್ವರ ಮಹಾರಾಜ್ ಕಿ.